ಭಾರತದಲ್ಲಿ ಈ ಒಂದು ಸಂವಿಧಾನದ ಮೇಲೆ ಬಹಳ ಘೋರವಾಗಿ ದಾಳಿ ನಡೀತಿದೆ. ಅದು ನಿನ್ನೆ ಇವತ್ತಿಂದಲ್ಲ ಸ್ನೇಹಿತರೆ. ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡಬೇಕಾದ್ರೆ ಅಂಬೇಡ್ಕರ್ ಅವರ ಅಣಕು ಶವಯಾತ್ರೆಯನ್ನು ಮಾಡಿ ಒಬ್ಬ ಶೂದ್ರ ಸಂವಿಧಾನ ರಚನೆ ಮಾಡಂದ್ರೆ ನಾವು ಒಪ್ಪಲ್ಲ ಅಂತ ಹೇಳಿ ತಿಥಿ ಮಾಡಿದ್ರು. ರಾಮಲೀಲಾ ಮೈದಾನದಲ್ಲಿ ತಿಥಿ ಮಾಡಿದ್ರು. ಅವತ್ತು ಅಣಕು ಶವಯಾತ್ರೆ ಮಾಡಿ ಭಾರತ ಸಂವಿಧಾನ ಇವತ್ತು ರಚನೆ ಮಂಡನೆ ಆಗ್ತಾ ಇದೆ. ಇಲ್ಲಿ ಈ ತರ ರಾಮಲೀಲಾ ಈ ತರ ಮಾಡಿದ್ರು ನಿರಂತರವಾಗಿ ನಡೀತಾನೆ ಬರ್ತಾ ಬರ್ತಾ ಇದೆ. ಇವತ್ತು ನಾವು ನೋಡಿದೀವಿ. ಆದ್ರೆ ಒಂದ್ ತಿಳ್ಕೊಳ್ಳಿ, ಭಾರತ ದೇಶದ ಒಟ್ಟು SC ST ಜನಾಂಗ ಎಷ್ಟು ಗೊತ್ತಾ? ಅದು ಬಹುಶಃ ಬಹುತೇಕ ಜನಕ್ಕೆ ಗೊತ್ತಿರಲ್ಲ. 40 ಕೋಟಿ ಜನ, 40 ಕೋಟಿ ಜನ. ಆದ್ರೆ ಅಮೆರಿಕ ಜನಸಂಖ್ಯೆ ಎಷ್ಟು ಗೊತ್ತಾ? ಬರೀ 40 ಕೋಟಿ, 40 ಕೋಟಿ. ಆದ್ರೆ ನಾವು ಯಾರು ಕೂಡ 40 ಕೋಟಿ ಜನ ಎಲ್ಲರನ್ನು ಮಂಗನ್ ಮಾಡಿ ಇವತ್ತು ಸನಾತನವಾದಿಗಳು ಅಂತ ಇದ್ದೀರಿ. ನಾವ್ ಯಾರು ಸನಾತನವಾದಿಗಳಾಗ ಸಾಧ್ಯನೇ ಇಲ್ಲ ಸ್ನೇಹಿತರೆ, ಸಾಧ್ಯನೇ ಇಲ್ಲ. ಇವತ್ತು ನೀವು ಯಾರನ್ನ ನಮ್ಮ ಮೇಲೆ, ದಲಿತರ ಮೇಲೆ, ಹಿಂದುಳಿದ ವರ್ಗದ ಮೇಲೆ, ಮಹಿಳೆಯರ ಮೇಲೆ ಗುರಿ ಇಟ್ಕೊಂಡು ಇವತ್ತು ಅಲ್ಪಸಂಖ್ಯಾತರನ್ನ ಗುರಿ ತೋರಿಸ್ತಿದ್ದೀರಿ. ಇದೆಲ್ಲ ಸುಳ್ಳು ಸ್ನೇಹಿತರೆ. ನಾವು ಯಾವುದು ಕೂಡ ಇದಕ್ಕೆ ಜಗ್ಗುವಂತ ರೀತಿಯಲ್ಲಿ ಆಗ್ಬಾರ್ದು. ಇವತ್ತು ಅಮಿತ್ ಶಾ ಅವರು ಏನ್ರಿ ಬರೀ ಅಂಬೇಡ್ಕರ್ ಅಂಬೇಡ್ಕರ್ ಅಂತೀರಿ, ಅದ್ರ ಬದಲು ನೀವು ದೇವ್ರ ಪೂಜೆ ಮಾಡಿದ್ರೆ ನಿಮ್ಮ ಜೀವನ ಎಲ್ಲಿಗೆ ಹೋಗ್ತಿತ್ತು ಅನ್ನೋ ಒಂದು ಮಾತನ್ನ ಹೇಳ್ತಾರೆ ಸ್ನೇಹಿತರೆ. ಅದ್ರ ಅರ್ಥ ಅಂಬೇಡ್ಕರ್ ಮರ್ತು ಬಿಡಿ ಅಂತ, ಸಂವಿಧಾನ ಮರೀರಿ ಅಂತ. ನಾವೆಲ್ಲ ಇವತ್ತು ಈ ತರ ಬಟ್ಟೆ ಹಾಕೊಂಡಿದೀವಿ ಅಂದ್ರೆ, ಇವತ್ತು ಇಲ್ಲಿ ಮಾತಾಡ್ತಿದೀವಿ ಅಂದ್ರೆ, ಇವತ್ತು ನಮಗೆ ಭಾರತ ದೇಶ ನಮ್ಮ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ, ಆ ಸಂವಿಧಾನ ಇವತ್ತು ಮಾತಾಡಕ್ಕಾಗ್ತಿತ್ತಾ? ಈ ತರ ಹಲವು ರೀತಿಯಲ್ಲಿ ಇವತ್ತು ಒಂದು ಸಂವಿಧಾನನ ವೀಕ್ ಮಾಡೋಂಥದ್ದು, ಪ್ರಜಾಪ್ರಭುತ್ವನ ವೀಕ್ ಮಾಡೋಂಥದ್ದು ನಡೀತಾ ಇದೆ. ಇವತ್ತು ಭಾರತದ ಚುನಾವಣಾ ಆಯೋಗ ಏನಾಗಿದೆ? ಇವತ್ತು ಬಿಜೆಪಿ ಚುನಾವಣಾ ಆಗಿದೆ. ಚುನಾವಣಾ ಆಯೋಗದಲ್ಲಿ ಸುಪ್ರೀಂ ಕೋರ್ಟ್ ಜಡ್ಜ್ ಇರಬೇಕು, ಅಲ್ಲೆಲ್ಲ ಅದು ಒಂದು ಸರ್ಕಾರದ ಮಂತ್ರಿ ಇದ್ದಾರೆ. ಅರ್ಥ ಏನು? ಇದು ಸಂವಿಧಾನ ವೀಕ್ ಮಾಡೋಂಥದ್ದು. ಪ್ರಜಾಪ್ರಭುತ್ವದ ಶ್ರೇಷ್ಠ ಅಂಗ ಅಂತಂದ್ರೆ ಒಂದು ಚುನಾವಣೆ ಅಂಗ. ಅದನ್ನ ವೀಕ್ ಮಾಡಿ ಅಲ್ಪಸಂಖ್ಯಾತ ಇರ್ತಕ್ಕಂಥ ಓಟನ್ನು ತೆಗೆಯೋದು, ಅಥವಾ SC ST ಓಟನ್ನು ತೆಗೆಯೋದು, ಅಥವಾ ಹಿಂದೂ ಧರ್ಮದ ಓಟನ್ನು ತೆಗೆಯೋದು, ಅಲ್ಲಿ ಗೆಲ್ಲೋದು. ಈ ತರ ಒಂದು ಪ್ರಜಾಪ್ರಭುತ್ವ ವೀಕ್ ಹಾಕಲಿಕ್ಕೆ ಪ್ರಯತ್ನ ಆಗಲಿಗಳು ಕೂಡ ಪ್ರಯತ್ನ ನಡೀತಾ ಇದೆ. ಇದಕ್ಕೆ ನಾವು ಯಾರು ಕೂಡ ನಾವು ಬಗ್ಬಾರ್ದು, ನಾವು ಪ್ರತಿಭಟನೆ ಮಾಡಬೇಕು, ನಾವೆಲ್ಲ ಒಗ್ಗಟ್ಟಾಗ್ಬೇಕು. ಸಂವಿಧಾನ ಇರೋ ಕಾರಣಕ್ಕೆ ಇವತ್ತು ನಾವೆಲ್ಲ ಈ ಸ್ಥಿತಿಯಲ್ಲಿ ಇರೋಂಥದ್ದು. ಯಾವುದೇ ಕಾರಣಕ್ಕೂ ಒಬ್ರು ಮಠಾಧಿಪತಿ ಹೇಳ್ತಾರೆ, ನಮ್ಗೆ ಈ ಸಂವಿಧಾನ ಸರಿ ಇಲ್ಲ, ಬೇರೆ ಸಂವಿಧಾನ ಬೇಕು ಅಂತ. ಮತ್ತೊಬ್ಬರು ಮಠಾಧಿಪತಿ ಹೇಳ್ತಾರೆ, ವೈದಿಕ ಧರ್ಮನೇ ಬೇರೆ, ಹಿಂದೂ ಧರ್ಮನೇ ಬೇರೆ, ಅವೆರಡು ಮಿಕ್ಸ್ ಆಗಲ್ಲ, ಮಿಕ್ಸ್ ಆಗಲ್ಲ ಅಂತ ಹೇಳ್ತಾರೆ.
ಈ ತರ ಅವರು ಯಾವ ರೀತಿಯ ಒಂದು ಒಳಂದೊಳಗೆ ಇವತ್ತು ಪುನಃ ಹಳೆಯ ಒಂದು ಸಂಪ್ರದಾಯನ ಹುಟ್ಟಾಕಿ ಮತ್ತೆ ಶೋಷಣೆ ತಗೊಂಡು ಹೋಗ್ಬೇಕನ್ನೋ ರೀತಿಯಲ್ಲಿ ಪ್ರಯತ್ನ ನಿರಂತರವಾಗಿ ನಡೀತಾ ಇದೆ. ಸ್ನೇಹಿತರೆ, ನಾವೆಲ್ಲ ಎಚ್ಚೆತ್ಕೊಂಡು ಮುಂದಿನ ದಿನಗಳಲ್ಲಿ ಸರಿಯಾದ ತಕ್ಕ ಪಾಠನ ನಾವು ಕಲಿಸ್ಬೇಕಾಗತ್ತೆ. ನಾವು ಪ್ರಜಾಪ್ರಭುತ್ವನ ಉಳಿಸ್ಬೇಕು, ಸಂವಿಧಾನ ಉಳಿಬೇಕು. ಯಾವ ದೇಶದಲ್ಲಿ ಧರ್ಮದ ಮೇಲೆ ನಡೆಯುತ್ತೆ ಆ ಸರ್ಕಾರ ಇಡೀ ಪ್ರಪಂಚದಲ್ಲಿ ಎಲ್ಲೂ ಚೆನ್ನಾಗಿಲ್ಲ, ಸರ್ಕಾರನೇ ಚೆನ್ನಾಗಿಲ್ಲ. ಇವತ್ತು ಭಾರತದಲ್ಲಿ ಇವತ್ತೇನಾರ ಸರ್ಕಾರ ಸ್ಥಿರವಾಗಿ ಇದಾವ ಅಂತಂದ್ರೆ, ಇತ್ತು ಅಂತಂದ್ರೆ ಅದು ಸಂವಿಧಾನ ಕಾರಣ.